ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ. ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ. ಸೈತಾನನ ಅಧಿಕಾರವೆಲ್ಲ ನನ್ನ ಯೇಸುದೇವ ಕಿತ್ತುಕೊಂಡರು, ತಲೆಯನ್ನು ಜಜ್ಜಿದರು, ಅವನ ಕಾಲಲ್ಲಿ ಮೆಟ್ಟಿದರು. ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara 1 ಕೊರಿಂಥ 5ನೇ ಅಧ್ಯಾಯ ವಚನ 6ರಿಂದ 13ರವರೆಗೆ. ನಾವು ಕೊರಿಂಥಿಯರಿಗೆ ಬರೆದ ಪತ್ರವನ್ನ ಬೈಬಲ್ ಸ್ಟಡಿ ರೀತಿಯಲ್ಲಿ ಒಂದೊಂದೇ ವಾಕ್ಯ ಒಂದೊಂದು ಅಧ್ಯಾಯವನ್ನ ನಾವು ಪ್ರಾರ್ಥನೆ ಮೂಲಕ ಧ್ಯಾನಿಸುತ್ತಾ, ಅದರ ಅರ್ಥಗಳನ್ನು ಗ್ರಹಿಸಿಕೊಳ್ಳುತ್ತಾ, ಅದರ ಮೂಲಕ ನಮ್ಮ ಜೀವನದ ನಡೆ ನುಡಿಯನ್ನು ದೇವರ ವಾಕ್ಯ ನಮ್ಮ ಕಾಲಿಗೆ ಬೆಳಕು, ದಾರಿಗೆ ದೀಪ, ಅದು ನಮ್ಮನ್ನು ತಿದ್ದಿ ಸತ್ಯದ ಸನ್ಮಾರ್ಗದಲ್ಲಿ ಮುನ್ನಡೆಸುವಂತೆ ಈ ಒಂದು jeevaswara ನಮ್ಮನ್ನ ಪವಿತ್ರಾತ್ಮರ ಅಭಿಷೇಕದಲ್ಲಿ ಮುನ್ನಡೆಸಲಿ. 1 ಕೊರಿಂಥ 5:6, ನೀವು ಜಂಬ ಕೊಚ್ಚಿಕೊಳ್ಳುವುದು ತರವಲ್ಲ, ಒಂದಿಷ್ಟು ಹುಳಿ ಹಿಟ್ಟನ್ನೆಲ್ಲ ಉದುಗೆಬ್ಬಿಸುತ್ತದೆಂಬುದನ್ನು ನೀವು ಚೆನ್ನಾಗಿ ಬಲ್ಲಿರಿ. ನಮ್ಮಲ್ಲಿ ಕಿಂಚಿತ್ತೂ ಹುಳಿ ಇರಬಾರದು. ಅಂದರೆ ಜಂಬ, ಅಹಂಕಾರ ನಮ್ಮನ್ನ ಅಧೋಗತಿಗೆ ಕೊಂಡೊಯ್ಯುತ್ತದೆ. ಅಹಂಕಾರಿಗಳನ್ನ ದೇವರು ಚದುರಿಸುತ್ತಾರೆ, ಗರ್ವಿಷ್ಠರನ್ನ ದೇವರು ವಿರೋಧಿಸುತ್ತಾರೆ. ಲೂಸಿಫರ್ ದೇವರ ಪ್ರಧಾನ ದೇವದೂತರುಗಳಲ್ಲಿ ಒಬ್ಬನಾಗಿದ್ದರೂ ಸಹ ಅವನಲ್ಲಿದ್ದ ಅಹಂಕಾರದ ನಿಮಿತ್ತ ಅವನು ಸ್ವರ್ಗದಿಂದ ತನ್ನ ಸ್ಥಾನವನ್ನು ಕಳೆದುಕೊಂಡು ಪಾತಾಳಕ್ಕೆ ದಬ್ಬಲ್ಪಟ್ಟ. ಆದ ಕಾರಣ ಜಂಬ ನಮಗೆ ತರವಲ್ಲ. ಯಾಕಂದರೆ ಕಿಂಚಿತ್ತು ಹುಳಿ ಹಿಟ್ಟನ್ನೆಲ್ಲ ಹುದುಗೆಬ್ಬಿಸುತ್ತದೆ. ಅಂದರೆ ಒಂದು ಕಣಕ ತುಂಬ, ಈಗ 1 kg ಗೋಧಿ ಹಿಟ್ಟು ಇದೆ ಅಂತ ತಿಳ್ಕೊಳ್ಳಿ, ಅದರಲ್ಲಿ ಒಂದಿಷ್ಟು ಹುಳಿಗೆ ಸಂಬಂಧಪಟ್ಟ ನಿಂಬೆಹಣ್ಣು ಅಥವಾ ಮೊಸರು ಏನೇ ಹಾಕಿದ್ರೂ ಸಹ ಆ ಹಿಟ್ಟೆಲ್ಲ ಏನಾಗುತ್ತೆ, ಹುಳಿಯಾಗಿ ಬಿಡುತ್ತದೆ. ಇನ್ನು ಉದಾಹರಣೆ ಹೇಳ್ಬೇಕಂದ್ರೆ ಒಂದು ಪಾತ್ರೆ ತುಂಬ ಹಾಲು, ಪರಿಶುದ್ಧವಾದ ಹಾಲು, ಆದರೆ ಅದರಲ್ಲಿ ಕಿಂಚಿತ್ತು ನಿಂಬೆ ರಸ ಅಥವಾ ಮೊಸರು ಹಾಕಿದ್ರೆ ಮಾರನೇ ದಿನ ನೋಡುವಾಗ ಏನಾಗುತ್ತೆ, ಹಾಲೆಲ್ಲ ಕೆಟ್ಟು ಹೋಗಿರುತ್ತದೆ. ಅದಕ್ಕೆ ಉಪದೇಶಕ ಹೇಳ್ತಾರೆ, ಗ್ರಂಥಿಗನ ಅಂಗಡಿಯಲ್ಲಿ ಸತ್ತ ನೊಣ ಸುವಾಸನೆಯನ್ನು ಸಹ ಅಡಗಿಸಿ ಬಿಡುತ್ತದೆ.
ಹೇಗೆಂದ್ರೆ ಈಗ ಒಂದು ಪರ್ಫ್ಯೂಮ್ ಅಂಗಡಿ ಅಂತ ತಿಳ್ಕೊಳ್ಳಿ, ಸೆಂಟ್ ಅಂಗಡಿ. ಆ ಪರ್ಫ್ಯೂಮ್ ಅಂಗಡಿ ನಿಮ್ಮ ಬೀದಿಯಲ್ಲಿ ಇರೋದಾದರೆ ನೀವು ಅಷ್ಟು ದೂರ ಬರುವಾಗಲೇ ಆ ಸುಗಂಧ ಪರಿಮಳ ನಮ್ಮನ್ನು ಅಟ್ರಾಕ್ಟ್ ಮಾಡುತ್ತೆ. ಆ ಪರಿಮಳ, ಸುಗಂಧ ಪರಿಮಳ ಅಷ್ಟು ಚೆನ್ನಾಗಿರುತ್ತದೆ. ಅವನ ಅಂಗಡಿ ತುಂಬ ಸೆಂಟ್ ಬಾಟ್ಲ್ ಇರುತ್ತೆ. ಆದರೆ ಅಲ್ಲಿ ಯಾವುದೋ ಒಂದು ಇಲಿ ಸತ್ತು ಹೋಗಿದೆ ಅಂತ ತಿಳ್ಕೊಳ್ಳಿ. ಆ ಸತ್ತ ಇಲಿಯನ್ನ ಅವನು ತೆಗೆದು ಹಾಕದಿದ್ದರೆ ಇವನ ಅಂಗಡಿ ತುಂಬ ಸುಗಂಧ ಬೀರುವ ಪರಿಮಳವಿದ್ದರೂ ಸಹ ಆ ಸುಗಂಧತೆಯನ್ನ ಅದುಮಿ ಈ ದುರ್ವಾಸನೆ ಹೊರಗಡೆ ಬರುತ್ತದೆ. ಆದ ಕಾರಣ ಮಾತು ಹೆಚ್ಚಾದರೆ ಜ್ಞಾನವನ್ನೆಲ್ಲ ಕೆಡಿಸಿ ಬಿಡುತ್ತದೆ. ಉಪದೇಶಕನ ಗ್ರಂಥ 10ನೇ ಅಧ್ಯಾಯ ಅನ್ಸುತ್ತೆ, ಒಂದ್ಸಲ ನೋಡ್ಬಿಡುವ. ಯಾಕಂದ್ರೆ ಇವತ್ತು ನಾವು ಯಾರು ಪರ್ಫೆಕ್ಟ್ ಅಲ್ಲ. ನಮ್ಮಲ್ಲಿ ಏನಾದರೂ ಕಿಂಚಿತ್ ಇದ್ದರೂ ಸಹ ಅದನ್ನು ತೆಗೆದು ಹಾಕಲು ನಾವು ಅನುದಿನವೂ ಪ್ರಯತ್ನಿಸಬೇಕು. ಅದರಿಂದ ಬಿಡುಗಡೆಯನ್ನು ಹೊಂದಿಕೊಳ್ಳಬೇಕು. ಹಾಲೆಲುಯ್ಯ, ಹಾಲೆಲುಯ್ಯ, ಹಾಲೆಲುಯ್ಯ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಉಪದೇಶಕ 10 ಕರೆಕ್ಟ್, ವಚನ 1. ಸತ್ತ ನೊಣಗಳಿಂದ ಗಂದಿಗನ ತೈಲ ಕೂಡ ನಾರುತ್ತದೆ. ಅಂದ್ರೆ ಅಷ್ಟು ಸುಗಂಧ ಪರಿಮಳವನ್ನು ಸಹ ಸತ್ತ ನೊಣಗಳು ಕೆಡಿಸಿ ಹಾಕಿಬಿಡುತ್ತದೆ. ಅಂತೆಯೇ ಹುಚ್ಚುತನ ಕೊಂಚವಾದರೂ ಜ್ಞಾನಮಾನಗಳನ್ನು ಕೆಡಿಸಿ ಬಿಡುತ್ತದೆ. ಆದ ಕಾರಣ ನಮ್ಮಲ್ಲಿ ಕಿಂಚಿತ್ತು ಲೋಪದೋಷ ಬಾರದೇ ಇರುವಾಗೆ ಒಂದು ಕೆಟ್ಟ ಕಾರ್ಯ ನಮ್ಮ ಒಳ್ಳೆತನವನ್ನೆಲ್ಲ ಅಡಗಿಸಿ ಬಿಡುತ್ತದೆ ಅಂತ ಹೇಳ್ಬೋದು. ಆದ ಕಾರಣ ಜಾಗರೂಕರಾಗಿರಿ. ನೀವು ಹುಳಿ ಇಲ್ಲದ ಕಣಕವಾಗಿದ್ದೀರಿ, ಅಪ್ಪಟ ರೊಟ್ಟಿಯಾಗುವಂತೆ ಹುಳಿಯನ್ನು ತೆಗೆದು ಹಾಕಿರಿ, ಏಕೆಂದರೆ ಪಾಸ್ಕ ಯಜ್ಞದ ಕುರಿಮರಿಯಾದ ಕ್ರಿಸ್ತ ಯೇಸು ಬಲಿಯಾಗಿದ್ದಾರೆ. ಅಪ್ಪಟ ಹುಳಿ ಇಲ್ಲದ ಶುದ್ಧ ಪರಿಶುದ್ಧ ಪಾಸ್ಕ ಹಬ್ಬದ ರೊಟ್ಟಿ ಯೇಸು ನಮಗಾಗಿ ಬಲಿಯಾಗಿದ್ದಾರೆ. ವಿಮೋಚನ ಕಾಂಡ 12ನೇ ಅಧ್ಯಾಯದಲ್ಲಿ 15ನೇ ವಚನ ಮೇಲ್ಪಟ್ಟು ನಾವು ನೋಡುತ್ತೇವೆ. ಇಸ್ರಾಯೇಲರನ್ನು ಪಾಪದ ಈಜಿಪ್ಟಿನಿಂದ ಬಿಡುಗಡೆ ಮಾಡುವ ಆ ರಾತ್ರಿ ಬಲಿಯ ಕುರಿಮರಿಯನ್ನು ಕೊಯ್ದು ಅದರ ರಕ್ತವನ್ನು ಅವರ ಮನೆ ಬಾಗಿಲಿಗೆ ಹಚ್ಚಿ ಆ ಮಾಂಸವನ್ನು ಭುಜಿಸುವಾಗ ಇವರು ರೊಟ್ಟಿಯನ್ನು ತಯಾರು ಮಾಡಿಕೊಳ್ಳಬೇಕಾಗಿತ್ತು. ಮೊದಲನೆಯ ದಿನವೇ ಮನೆಯಲ್ಲಿದ್ದ ಎಲ್ಲ ಹುಳಿಯನ್ನು ಅವರು ತೆಗೆದು ಹೊರಗಡೆ ಬಿಸಾಡಬೇಕು. 7 ದಿನ ಹುಳಿಯಿಲ್ಲದ ರೊಟ್ಟಿಯನ್ನು ಅವರು ತಿನ್ನಬೇಕಾಗಿತ್ತು. ಕಾರಣ, ಆ ರೊಟ್ಟಿಯನ್ನು ಅವರು ಪಾಸ್ಕ ಮಾಂಸದ ಜೊತೆ ಅವರು ಭುಜಿಸಬೇಕಾಗಿತ್ತು. ಯಾರಾದರೂ ಹುಳಿಯಾದ ರೊಟ್ಟಿಯನ್ನು ತಿಂದದ್ದೇ ಆದರೆ ಅವನು ಕುಲದಿಂದ ಮನೆಯಿಂದ ಬಹಿಷ್ಕೃತನಾಗಬೇಕು ಅಥವಾ ಅವನನ್ನು ಮರಣದಂಡನೆಗೆ ಒಪ್ಪಿಸಬೇಕೆಂಬುದಾಗಿ ವಿಮೋಚನಾ ಕಾಂಡದಲ್ಲಿ ನಾವು ನೋಡುತ್ತೇವೆ. ಸೊ ಪಾಸ್ಕ ಹಬ್ಬ ರಕ್ಷಣೆಯ ಕುರಿಮರಿ, ನಮ್ಮನ್ನ ಪಾಪ ಶಾಪಗಳಿಂದ ಬಿಡುಗಡೆ ಮಾಡಿದ ಲೋಕೋದ್ಧಾರಕ ಇಗೋ, ಲೋಕದ ಪಾಪಗಳನ್ನು ಪರಿಹರಿಸಲು ದೇವರಿಂದ ಕಳುಹಿಸಲ್ಪಟ್ಟ ಯಜ್ಞದ ಕುರಿಮರಿ, ಯೇಸುವಿನ ಶರೀರ ರಕ್ತವನ್ನು ಭುಜಿಸುವ ನಾವು ಹುಳಿ ಇಲ್ಲದ ಅಪ್ಪಟ ರೊಟ್ಟಿಯಾಗಿ ಮಾರ್ಪಾಡಾಗಬೇಕು, ಕಣಕವಾಗಿ ಮಾರ್ಪಾಡಾಗಬೇಕು. ಲೂಕ 12 ವಚನ 1ರಲ್ಲಿ ಪ್ರಭು ಯೇಸು ಹೇಳ್ತಾರೆ, ಫರಿಸಾಯರ ಹುಳಿ ಹಿಟ್ಟಿನ ಬಗ್ಗೆ ಜಾಗರೂಕರಾಗಿರಿ ಎಂಬುದಾಗಿ. Praise the Lord, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಈ ಹುಳಿ ಅನ್ನುವುದರ ಬಗ್ಗೆ ನಾವು ತಿಳ್ಕೊಬಹುದು, ಹುಣಸೆ ಹಣ್ಣು, ನಿಂಬೆ ಹಣ್ಣು, ಆ ಹುಳಿ ಅಲ್ಲ. ಹುಳಿ ಅನ್ನುವುದನ್ನ ಪಾಪಕ್ಕೆ ಸಂಬಂಧಪಟ್ಟ ಕೆಲಸಗಳಿಗೆ ಒಪ್ಪಿಸಿ ಹೇಳಲಾಗಿದೆ. ಲೂಕ 12:1, ಯೇಸು ಶಿಷ್ಯರನ್ನು ಉದ್ದೇಶಿಸಿ ಫರಿಸಾಯರ ಹುಳಿ ಹಿಟ್ಟಿನ ಬಗ್ಗೆ, ಅಂದರೆ ಅವರ ಕಪಟತನದ ಬಗ್ಗೆ ಎಚ್ಚರಿಕೆಯಿಂದಿರಿ. ನಮ್ಮ ಮಧ್ಯದಲ್ಲಿ ಇರುವ ಫರಿಸಾಯರ ರೀತಿಯಲ್ಲಿರುವ ವ್ಯಕ್ತಿಗಳ ಕಪಟತನ, ಮೋಸ, ಕಪಟತನವೆಂಬ ಹುಳಿ ಹಿಟ್ಟಿನ ಬಗ್ಗೆ ಎಚ್ಚರಿಕೆಯಿಂದಿರಿ ಎಂಬುದಾಗಿ. ಆದ ಕಾರಣ ನಾವು ದುಷ್ಟತನ, ಕೆಡುಕುತನ ಎಂಬ ಹುಳಿ ಹಿಟ್ಟನ್ನು ವರ್ಜಿಸೋಣ. ಹುಳಿ ಹಿಟ್ಟು, ನಮ್ಮಲ್ಲಿರುವ ಹುಳಿ ಹಿಟ್ಟು ನಮ್ಮನ್ನ ಇಡೀ ಶರೀರವನ್ನ ಮಲಿನ ಮಾಡದಂತೆ ಕಪಟತನ, ದುಷ್ಟತನ, ಕೆಡುಕುತನ ಅವುಗಳನ್ನು ಬಿಟ್ಟು ಬಿಡೋಣ. ಪರಿಶುದ್ಧತೆ, ಸತ್ಯತೆ ಎಂಬ ಹುಳಿ ಇಲ್ಲದ ಹೊಸ ರೊಟ್ಟಿಯನ್ನು ತಿಂದು ಪಾಸ್ಕ ಹಬ್ಬವನ್ನು ಆಚರಿಸೋಣ. ಪರಿಶುದ್ಧವಾದ ಜೀವನ, ಸತ್ಯ. ಹೌದಾದರೆ ಹೌದು, ಇಲ್ಲವಾದರೆ ಇಲ್ಲ. ಅದಕ್ಕಿಂತ ಮಿಗಿಲಾದದ್ದು ಪಿಶಾಚಿಂದ ಪ್ರೇರೇಪಿತವಾದದ್ದು. ಸತ್ಯ ದೇವರ ವಾಕ್ಯ, ಸತ್ಯ ಯೇಸು ಆಗಿದ್ದಾರೆ. ವಾಕ್ಯಕ್ಕೆ ಅನುಗುಣವಾಗಿ ನಾವು ಜೀವಿಸಿ ಆ ಪರಿಶುದ್ಧವಾದ ಪಾಸ್ಕ ಹಬ್ಬದ ರೊಟ್ಟಿಯನ್ನ ಸ್ವೀಕರಿಸೋಣ. ದುರಾಚಾರಿಗಳ ಸಹವಾಸ ನಿಮಗೆ ಸಲ್ಲದು ಎಂದು ನಾನು ಬರೆದಿದ್ದೆ. ಅಂದರೆ ಈ ಲೋಕದಲ್ಲಿರುವ ದುರಾಚಾರಿಗಳು, ಲೋಭಿಗಳು, ಸುಲಿಗೆಕಾರರು, ವಿಗ್ರಹಾರಾಧಕರು, ಇಂಥವರ ಸಹವಾಸವನ್ನು ಬಿಟ್ಟು ಬಿಡಬೇಕೆಂಬುದು ನನ್ನ ಮಾತಿನ ಅರ್ಥವಲ್ಲ. ಹಾಗೆ ಮಾಡಿದರೆ ನೀವು ಲೋಕವನ್ನೇ ಬಿಟ್ಟು ಬಿಡಬೇಕು. ಸಂತ ಪೌಲ ಹೇಳ್ತಾನೆ, ಕೆಟ್ಟವರ ಸಹವಾಸ ಮಾಡಬೇಡಿ. ಹಾಗಾದ್ರೆ ಕೆಟ್ಟವರು ಯಾರು? ನಾವೇನ್ ತಿಳ್ಕೊತೀವಿ? ಅನ್ಯ ಜನರು, ಯೇಸುವನ್ನ ಅರಿಯದೇ ಇರುವವರು ಕೆಟ್ಟವರು. ಅವರು ವಿಗ್ರಹಾರಾಧನೆ ಮಾಡ್ತಾರೆ, ಲೋಭಿಗಳು, ಪರನಿಂದಕರು, ಕುಡುಕರು, ಅಂಥವರ ಸಹವಾಸ ನಮಗೆ ಬೇಡ ಅಂತ. ಆದ್ರೆ ಸಂತ ಪೌಲ ಹೇಳ್ತಾನೆ, no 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 no, ನನ್ನ ಮಾತಿನ ಅರ್ಥ ಅದಲ್ಲ, ನೀವು ಹಾಗೆ ತಿಳಿದುಕೊಳ್ಳಬೇಡಿ. ಹಾಗೆ ನಾವು ಮಾಡುವುದಾದರೆ ನಾವು ಈ ಲೋಕವನ್ನೇ ಬಿಟ್ಟು ಬೇರೆ ಹೋಗಿ ಜೀವಿಸಬೇಕು. ಈಗ ಒಂದು ತರಕಾರಿ ಅಂಗಡಿಗೆ ಹೋದ್ರೆ ಅಲ್ಲಿ ಯಾರೋ ಒಬ್ಬ ಅನ್ಯ ಜನ ಅವನ ವಿಗ್ರಹಕ್ಕೆ ಪೂಜೆ ಮಾಡಿ ತರಕಾರಿ ಮಾರ್ತಾ ಇರ್ತಾನೆ. ಅಯ್ಯೋಯ್ಯೋ, ನೀನು ಯೇಸುಗೆ ಪೂಜೆ ಮಾಡಿದ್ರೆ ಮಾತ್ರ ತರಕಾರಿ ತಗೋತೀನಿ ಅನ್ನೋದಾದ್ರೆ ನಾವು ಈ ಲೋಕದಲ್ಲಿ ವಾಸ ಮಾಡಲು ಸಾಧ್ಯವೇ? ಮಾರುಕಟ್ಟೆಯಲ್ಲಿ ಮಾರುವುದೆಲ್ಲವನ್ನ ತೆಗೆದುಕೊಂಡು ಬನ್ನಿ, ಮನೆಗೆ ಬಂದ ನಂತರ ನಮ್ಮ ಪ್ರಾರ್ಥನೆಯಿಂದಲೂ ದೇವರ ವಾಕ್ಯದಿಂದಲೂ ಅದು ಪರಿಶುದ್ಧವಾಗುತ್ತದೆ. ಸೊ ಮಟನ್ಗೆ ಹೋಗ್ತೀವಿ, ಮಟನ್ ಅಂಗಡಿನಲ್ಲಿರೋ ಬಾಯಿ ಅವರು ಹಲಾಲ್ ಕಟ್ಟು ಅಥವಾ ಏನೋ ಕಟ್ಟು ಮಾಡಿಟ್ಟಿರ್ತಾರೆ, ಬೇಡ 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 ಅಂತ ನಾವು ಹೇಳ್ತೀವಾ? ಇಲ್ಲ. ಅದನ್ನು ಮನೆಗೆ ತಂದ ಮೇಲೆ ಪ್ರಾರ್ಥನೆಯೊಂದಿಗೆ ನೀನು ಭುಜಿಸು. ಅವರನ್ನು ದೂರ ಮಾಡಬಾರದು, ಅವರ ಸಹವಾಸ ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ಅಂದರೇನರ್ಥ? ತಾನು ಕ್ರೈಸ್ತ ಸಹೋದರ ಎನಿಸಿಕೊಂಡು ಒಬ್ಬ ಯೇಸುವನ್ನ ಅರಿತು ಯೇಸುವಿನ ಅನುಯಾಯಿಯಾಗಿ ಯೇಸುವಿನಲ್ಲಿ ಜೀವಿಸುತ್ತಾ ಇದ್ದ ಒಬ್ಬ ವ್ಯಕ್ತಿ ದುರಾಚಾರಿಯಾಗಿಯೋ, ಲೋಭಿಯಾಗಿಯೋ, ವಿಗ್ರಹಾರಾಧಕನಾಗಿಯೋ, ಪರನಿಂದಕನಾಗಿಯೋ, ಕುಡುಕನಾಗಿಯೋ, ಸುಲಿಗೆಗಾರನಾಗಿಯೋ ಯಾರಾದರೂ ಇದ್ದರೆ ಅಂಥವನ ಸಹವಾಸ ನಿಮಗೆ ಸಲ್ಲದು. ಕ್ರೈಸ್ತವನಾಗಿದ್ದು ಇಂಥ ದುಷ್ಕೃತ್ಯಗಳಲ್ಲಿ ಭಾಗಿಗಳಾಗಿದ್ದರೆ ಅಂಥವರ ಸಹವಾಸ ನಮಗೆ ಬೇಡ ಎಂದು ಸಂತ ಪೌಲ ಹೇಳ್ತಾರೆ. ನಾಯಿ ತಾನು ಕಕ್ಕಿದ್ದನ್ನೇ ಮತ್ತೆ ನೆಕ್ಕಲು ಹೋಯಿತು, ಮೈ ತೊಳೆದ ಹಂದಿ ಮತ್ತೆ ಕೊಚ್ಚೆಯಲ್ಲಿ ಹೋಗಿ ಉರುಳಾಡಿತು. ಯೇಸುವಿನ ರಕ್ತದಿಂದ ತೊಳೆದು ಶುದ್ಧೀಕರಿಸಲ್ಪಟ್ಟು, ಅವರ ಪವಿತ್ರಾತ್ಮರಿಂದ ಪವಿತ್ರೀಕರಿಸಲ್ಪಟ್ಟು, ಅವರ ಪೂಜ್ಯ ಶರೀರ ರಕ್ತ ಮಾಂಸವನ್ನು ಭುಜಿಸಿ, ಪವಿತ್ರಾತ್ಮರ ಕೃಪೆಗಳನ್ನು ಅನುಭವಿಸಿ, ತದನಂತರವೂ ನಾವು ಪ್ರಾಪಂಚಿಕವಾದ ವ್ಯಕ್ತಿಗಳಾಗಿ ಜೀವಿಸುತ್ತಿದ್ದರೆ, ಕುಡ್ಕನಾಗಿಯೋ, ಪರನಿಂದಕ, ಪರರನ್ನ ನಿಂದಿಸುವವನು, ದುರಾಚಾರಿ, ಲೋಭಿ, ವಿಗ್ರಹಾರಾಧಕನಾಗಿದ್ದರೆ ಅಂಥವರ ಸಹವಾಸ ನಮಗೆ ಬೇಡ. ಯಾಕೆಂದರೆ ಅವರೊಟ್ಟಿಗೆ ಸೇರಿದರೆ ದುರ್ಜನರ ಸಂಘ ಸದಾಚಾರ ಭಂಗ. 1 ಕೊರಿಂಥ 15ನೇ ಅಧ್ಯಾಯ ವಚನ 32 ನೋಡೋಣ. ಲೋಕ ಪ್ರಶಂಸೆಗಾಗಿ ನಾನು ಎಫೆಸದ ಕಾಡು ಮೃಗಗಳೊಡನೆ ಹೋರಾಡಿದೆನಾದರೆ ಅದರಿಂದ ಬರುವ ಲಾಭವಾದರೆ ಏನು? ಸತ್ತವರಿಗೆ ಪುನರುತ್ಥಾನವಿಲ್ಲವಾದರೆ ಬನ್ನಿರಿ, ತಿನ್ನೋಣ, ಕುಡಿಯೋಣ, ಕಾದಿದೆಯಲ್ಲ ನಾಳೆ ಮರಣ ಎಂಬ ನಾಣ್ಣುಡಿಯಂತೆ ನಡೆಯಬಹುದಲ್ಲ. ಮೋಸ ಹೋಗದಿರಿ, ಏಕೆಂದರೆ ದುರ್ಜನರ ಸಂಘ ಸದಾಚಾರ ಭಂಗ. ಜಾಗೃತರಾಗಿರಿ, ದುರ್ಮಾರ್ಗವನ್ನು ಬಿಟ್ಟು ಬಿಡಿ, ಸನ್ಮತಿ ಉಳ್ಳವರಾಗಿರಿ. ದೇವರನ್ನು ಅರಿಯದ ಮೂಢರು ನಿಮ್ಮಲ್ಲಿ ಕೆಲವರು ಇದ್ದಾರೆ. ನಿಮಗೆ ನಾಚಿಕೆ ಆಗಲೆಂದೇ ಇದನ್ನೆಲ್ಲ ನಿಮಗೆ ಹೇಳುತ್ತಿದ್ದೇನೆ. ಎಚ್ಚೆತ್ತುಕೊಳ್ಳಿ, ದುರ್ಜನರ ಸಹವಾಸ ನಮಗೆ ಸಲ್ಲದು. ಧರ್ಮಸಭೆಗೆ ಸೇರದೇ ಇರುವವರ ಬಗ್ಗೆ ತೀರ್ಪು ಮಾಡುವುದು ನನ್ನ ಕೆಲಸವಲ್ಲ. ನಾನು ಹೇಳಿದ್ನಲ್ಲ, ಅನ್ಯ ಜನರು, ಒಂದು ಮಟನ್ ಅಂಗಡಿಯಲ್ಲಿ ಇರ್ಬೋದು, ಒಂದು ತರಕಾರಿ ಅಂಗಡಿಯಲ್ಲಿ ಇರ್ಬೋದು, ಅನ್ಯ ಜನರು ಯೇಸುವನ್ನ ಇನ್ನು ಅರಿತುಕೊಳ್ಳದೇ ಇರುವವರು ಅಂತ ಹೇಳ್ಬೋದು. ಅಂಥವರ ಬಗ್ಗೆ ತೀರ್ಪು ಕೊಡುವುದು ನಮ್ಮ ಕೆಲಸವಲ್ಲ. ಕಾರಣ, ಅವರಿಗಿನ್ನೂ ಸತ್ಯ ಗೊತ್ತಿಲ್ಲ. ಒಂದೊಮ್ಮೆ ಸತ್ಯ ಗೊತ್ತಿದ್ದೆ ಆದರೆ ಅವರು ನಮಗಿಂತಲೂ ಹೆಚ್ಚು ವಿಶ್ವಾಸಿಗಳಾಗಿ ಜೀವಿಸಲು ಶಕ್ತರಾಗಿದ್ದಾರೆ. ದೇವರ ಕರುಣೆ ಅವರ ಮೇಲೆ ಸುರಿಯುವಂತೆ ನಾವು ಅವರಿಗಾಗಿ ಪ್ರಾರ್ಥಿಸಬೇಕು. ಅವರಿಗೆ ತೀರ್ಪು ಮಾಡುವುದು ನನ್ನ ಕೆಲಸವಲ್ಲ.
ಅವರನ್ನು ಕುರಿತು ದೇವರೇ ತೀರ್ಪು ನೀಡುವರು. ನೀವು ತೀರ್ಪು ಮಾಡಬೇಕಾದುದು ಧರ್ಮಸಭೆಗೆ ಸೇರಿದವರನ್ನು ಕುರಿತು. ಇಲ್ಲಿ ಸೇರದವರು ಅಂತಿದೆ, ಎಲ್ಲೋ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರಬೇಕು. ಧರ್ಮಸಭೆಗೆ ಅಂದರೆ ಕ್ರೈಸ್ತನ ಕುಟುಂಬಕ್ಕೆ ಸೇರಿದವರನ್ನು ಕುರಿತು ದುರುಳನನ್ನು ನಿಮ್ಮಿಂದ ದೂರ ತಳ್ಳಿರಿ. ಅಯ್ಯೋ, ನಾವು ಕ್ಷಮಿಸ್ಬೇಕಲ್ಲ, ಮತ್ತೆ ಹೇಗೆ ಅವರನ್ನು ದೂರ ಮಾಡೋದು? ಕ್ಷಮಿಸಿ ಯೇಸು ನಾಮದಲ್ಲಿ. ಒಳ್ಳೆಯದು ಕೆಟ್ಟದ್ರಲ್ಲಿ ಭಾಗವಹಿಸಿ, ಆದರೆ ಅವರ ನಿಜ ಗುಣ ಗೊತ್ತಾದ ಮೇಲೆ ಅವರ ಸಹವಾಸ ನಮಗೆ ಬೇಡ. ಅವರೊಟ್ಟಿಗೆ ಸೇರಿ ನಾವು ಕೆಟ್ಟು ಹೋಗಬಾರದಷ್ಟೇ. ದುರುಳನನ್ನು ನಿಮ್ಮಿಂದ ದೂರ ತಳ್ಳಿರಿ. ಒಂದು ಕ್ಷಣ ಕಾಲ ನಾವು ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತನಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಒಂದಿಷ್ಟು ಹುಳಿ ಸಾಕು ಹಿಟ್ಟನ್ನೆಲ್ಲ ಉದುಗೆಬ್ಬಿಸಲು. ಸತ್ತ ನೊಣ ಹೇಗೆ ಗ್ರಂಥಿಗನ ಸುಗಂಧ ಪರಿಮಳವನ್ನು ನಿಷ್ಕ್ರಿಯ ಮಾಡಿ ದುರ್ವಾಸನೆ ಹೊರಟು ಬರುತ್ತದೋ ಹಾಗೆ ನಮ್ಮಲ್ಲಿ ಯಾವುದೋ ಒಂದು ಕೆಟ್ಟ ಗುಣ ನಮ್ಮ ಒಳ್ಳೆಯತನವನ್ನೆಲ್ಲ ನಾಶ ಮಾಡುವಂಥದ್ದಾಗಿದೆ. ಆ ಹುಳಿ ಹಿಟ್ಟನ್ನು ಸಂಪೂರ್ಣವಾಗಿ ತೆಗೆದು ಹಾಕಿರಿ. ಪಾಸ್ಕ ಯಜ್ಞದ ಕುರಿಮರಿಯಾದ ಯೇಸುವಿನ ರಕ್ತದಿಂದ ನಮ್ಮ ಸ್ವಭಾವ, ನಮ್ಮ ಶರೀರ ತೊಳೆದು ಶುದ್ಧೀಕರಿಸಲ್ಪಡಲಿ. ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರವಿಲ್ಲ. ಯೇಸುವಿನ ರಕ್ತ ನಮ್ಮನ್ನು ಸಕಲ ಅನೀತಿಗಳಿಂದ, ಅಶುದ್ಧತೆಗಳಿಂದ ಶುದ್ಧೀಕರಿಸುವ ಪರಿಶುದ್ಧವಾದ ರಕ್ತದಿಂದ ನಮ್ಮನ್ನು ತೊಳೆದು ಶುದ್ಧೀಕರಿಸಿ ಹುಳಿ ಇಲ್ಲದ ಅಪ್ಪಟ ರೊಟ್ಟಿಯಾಗುವಂತೆ ಪರಿಶುದ್ಧಾತ್ಮರು ನಮ್ಮಲ್ಲಿ ಕಾರ್ಯ ಮಾಡಲಿ. ಈ ಸಮಯದಲ್ಲಿ ವಿಶೇಷವಾಗಿ ಯಾರ ಸಹವಾಸ ಮಾಡಬೇಕು, ಯಾರ ಸಹವಾಸ ಮಾಡಬಾರದು ಎಂಬ ಜ್ಞಾನ ಪವಿತ್ರಾತ್ಮರು ವಾಕ್ಯದ ಮೂಲಕ ನಮಗೆ ಕೊಟ್ಟಿದ್ದಾರೆ. ದುರುಳನನ್ನು ನಿಮ್ಮಿಂದ ದೂರ ತಳ್ಳಿರಿ, ಅದು ನಿಮಗೆ ಶ್ರೇಯಸ್ಸಾದದು. ಆದ ಕಾರಣ ನಮ್ಮ ಕುಟುಂಬಗಳಲ್ಲಿ, ನಮ್ಮ ಸ್ನೇಹಿತ ವರ್ಗದವರಲ್ಲಿ, ನಮ್ಮ ಕೆಲಸದ ಸ್ಥಳಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ನಮ್ಮ ಪ್ರಾರ್ಥನಾ ತಂಡಗಳಲ್ಲಿ ಯಾವ ರೀತಿ ನಾವು ಸರ್ಪದಂತೆ ಸೂಕ್ಷ್ಮ ಬುದ್ಧಿಯುಳ್ಳವರಾಗಿ, ಪಾರಿವಾಳದಂತೆ ಸರಳ ಜೀವಿಯಾಗಿ ಜೀವಿಸಿ ದುರುಳನ ಸಹವಾಸಕ್ಕೆ ಸಿಕ್ಕಿ ಹಾಕಿಕೊಳ್ಳದಂತೆ ನಮ್ಮನ್ನೇ ನಾವು ಬೇರ್ಪಡಿಸಿ ಪರಿಶುದ್ಧತೆಯಲ್ಲೂ ಸತ್ಯತೆಯಲ್ಲೂ ಮುನ್ನಡೆಸಲ್ಪಡಲು ಪರಿಶುದ್ಧಾತ್ಮರ ಮಾರ್ಗದರ್ಶಕರಾಗಿ ನಮ್ಮಲ್ಲಿ ಆಳ್ವಿಕೆ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.